ಬಸ್ ತಂಗುದಾಣದಲ್ಲಿ ಖತರ್ನಾಕ್ ಕಳ್ಳರನ್ನ ಹಿಡಿಯುವಲ್ಲಿ ಯಶಸ್ವಿಯಾದ ಪೊಲೀಸರು. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಬಂಗಾರದ ಆಭರಣ ಕಳ್ಳತನ ಮಾಡುತ್ತಿದ್ದ ಇಬ್ಬರ ಕಳ್ಳರಿಗಳನ್ನ ಲಕ್ಷ್ಮೇಶ್ವರ ಪೊಲೀಸರು ಬಂಧಿಸಿ ಆಭರಣವನ್ನ ವಶಪಡಿಸಿಕೊಂಡಿದ್ದಾರೆ. ಸಂದೀಪ್ ಉಪಾಧ್ಯ, ಕಲಬುರಗಿ ನಾಗೇಶ್ವರಿ, ಸೀತಲ್ ಮಿತ್ ಪಾಟೀಲ್ ಅವರನ್ನ ಬಂಧಿಸಿ ಕಳ್ಳರಿಂದ ಒಟ್ಟು 3,84,500 ರೂಪಾಯಿ ಮೌಲ್ಯದ 77 ಗ್ರಾಂ ಬಂಗಾರದ ಆಭರಣವನ್ನ ವಶಪಡಿಸಿಕೊಂಡಿದ್ದಾರೆ. ಗದಗ ಜಿಲ್ಲಾ ಎಸ್ಪಿ ಬಿಎಸ್ ನೇಮಗೌಡ ಮಾರ್ಗದರ್ಶನದಲ್ಲಿ ಸಿಪಿಐ ನಾಗರಾಜ್ ಮಾಡಳಿ, ಪಿಎಸ್ಐ ಈರಪ್ಪ ರೀತಿ, ಅಪರಾಧ ವಿಭಾಗದ PSI Channabasava Babali, ASI MA Mauli ನೇತೃತ್ವದಲ್ಲಿ ಕಾರ್ಯಾಚರಣೆಯಲ್ಲಿ ಭಾಗಿಯಾದ ಸಿಬ್ಬಂದಿಗಳಾದ ಗಣೇಶ್ ಗ್ರಾಮ್ ಪುರೋಹಿತ್, ಸಂಜೀವ್ ಕೋರ್ಡೂರ್, ಅಪ್ಪಣ್ಣ ರಾಥೋಡ್, ಗುರು ಬುದಿಯಾಳ್, ವಿದ್ಯಾಶ್ರೀ ಹದ್ಲಿ, ಮಧುಚಂದ್ರ ಧಾರವಾಡ್, ಎಎಂ ಶೇಖ್, ಆನಂದ ಕಮ್ಮಾರ್, ಹನುಮಂತ ಪಾಂಡುರಂಗರಾವ್, ಎಚ್ಐ ಕಲ್ಲಣ್ಣನವರ್, ಬಸಯ್ಯ, ಎಂಎಸ್ ಬಳ್ಳಾರಿ ಇವರೆಲ್ಲರೂ ಕಳ್ಳರನ್ನ ಹಿಡಿಯುವಲ್ಲಿ ಯಶಸ್ವಿಯಾಗಿ ಮೇಲಾಧಿಕಾರಿಗಳ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ವರದಿ ವೀರೇಶ್ ಗುಗ್ಗರಿ, Kannada Janashree ನ್ಯೂಸ್, ಲಕ್ಷ್ಮೇಶ್ವರ.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.